Good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Very good morning. 5:20 walk ಮುಗೀತು. ಮಕ್ಕಳೆಲ್ಲ ನನ್ನ ಬಿಟ್ಟು ಮುಂದೆ ಸೈಕಲ್ ತೊಗೊಂಡು ಹೋಗಿಬಿಟ್ರು. ನಾನೊಬ್ಬಳೇ ಹೋಗ್ತಾಯಿದ್ದೀನಿ. Very good morning. ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ನೋಟಿಫೈ ಸಿಗುತ್ತೆ ಅಂತ ಹೇಳ್ತಾ welcome back. ದಯವಿಟ್ಟು Swetha Adugey Mane ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವ್ಯೂಸ್ ಕೊಡಿ. ಯಾಕೋ ತುಂಬ ಬೆಳಗ್ಗೆ ಬೆಳಗ್ಗೆ ಥಂಡಿ, ಚಳಿಗಾಲದಲ್ಲಿ ಥಂಡಿ ಆಗ್ತದೆ, ಇನ್ನೇನಾಗುತ್ತೆ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅನಿಸ್ತು. ಆನ್ the way ಹೋಗೋಣ ಮಾತಾಡಿಕೊಂಡು ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಏನು ಮಾಡಬೇಕು ಬ್ರೇಕ್ಫಾಸ್ಟ್, ಏನು ಎತ್ತ ಏನೂ ಐಡಿಯಾ ಇಲ್ಲ. ಬಟ್ ವ್ಲಾಗ್ ಅಂತ ಸ್ಟಾರ್ಟ್ ಮಾಡಿಬಿಟ್ಟೆ. ಬನ್ನಿ ಹೋಗೋಣ. ಮಕ್ಕಳಿಗೆ ಕ್ಲಾಸ್ ಇದೆ, ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಟ್ಯೂಷನಿಗೆ ಕಳಿಸ್ಬೇಕು ಅವನ್ನ. ಅಪ್ಪ, ಹೆಣ್ಮಕ್ಳ ಜೀವನ ಹೆಂಗೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಆಯಿತು ಅಂದರೆ ಏನು ತಿಂಡಿ, ಮಧ್ಯಾಹ್ನ ಆಯಿತು ಅಂದರೆ ಏನು ಸಾಂಬಾರು, ಇದೇ ನಮ್ಮ ಹಣೆ ಬರಹ. ಹಣೆ ಬರಹಕ್ಕೆ ಹೊಣೆ ಯಾರು, ಇಲ್ಲಿ ಬೊಂಬೆ ಎಲ್ಲಾರು. ಬೆಳಗ್ಗೆ ಬೆಳಗ್ಗೆ ವೇದಾಂತ ಕುಯ್ತಾ ಇದ್ದೀನಿ ಅನ್ಕೋಬೇಡಿ, ಅನಿಸಿದ್ದು ಹೇಳ್ದೆ ಅಷ್ಟೆ. Good morning.
ಏನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಮನೆಗೆ ಬರುವಾಗ ಚಪಾತಿ ಹಿಟ್ಟು ಕಲಸಿಟ್ಟೆ, ಗಂಜಿ ಮಾಡಿದೆ, ಹಾಲು ಕಾಯಿಸಿದೆ. ಸೊ ಬ್ಲಿಂಕಿಟ್ಟಲ್ಲಿ ಮಶ್ರೂಮ್ನ ಆರ್ಡ್ರ್ ಮಾಡಿದೆ. ವಿತಿನ್ 10 ಮಿನಿಟ್ಸಲ್ಲಿ ಮನೆ ಬಾಗಿಲಿಗೆ ಬಂತು. ಹಾಲೆಲ್ಲ ಕಾಯಿಸಿಟ್ಟು ಸೊ ಹಾರ್ಲಿಕ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಮಶ್ರೂಮ್ ಗ್ರೇವಿ ಜೊತೆಗೆ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೀನಿ. ಸಿಂಪಲ್ಲಾಗಿ ಸೂಪರಾಗಿ ಆಗುತ್ತೆ. ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮಶ್ರೂಮ್ ಕಟ್ ಮಾಡಿ ತೊಳೆದು ಸೊ ಒಗ್ಗರಣೆಗೆ ಹಾಕ್ಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಮಟನ್ ಮಸಾಲ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಡು ಅದಕ್ಕೆ ಆ್ಯಡ್ ಮಾಡಿದ್ರೆ ಈ ಮಟನ್ ಸಾರು ತಿಂದಂಗೆ ಆಗುತ್ತೆ. ಸ್ನ್ಯಾಕ್ಗೆ ಕಾರ್ನ್ ಕೂಡ ಬೇಯಿಸಿಡ್ತಾ ಇದ್ದೀನಿ. ಏನೂ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಏನಪ್ಪ ಮಾಡೋದು ಅಂತ ಈಗ ಬ್ಲಿಂಕಿಟ್ ಆ್ಯಪಲ್ಲಿ ಅಪ್ಲೋಡ್ ಮಾಡಿ ಮೀನ್ಸ್ ಆರ್ಡರ್ ಮಾಡಿದ್ರೆ ವಿತಿನ್ 10 ನಿಮಿಷಕ್ಕೆ ಮನೆ ಬಾಗಿಲಿಗೆ ಡೆಲಿವರ್ ಆಗುತ್ತೆ. ಖುಷಿ ಆಯಿತು, ಸ್ವಲ್ಪ ಬೇಗ ಬರುತ್ತೆ ಅಂತ ಹೇಳಿ. ಸೊ ಒಂದು ಮಸಾಲೆ ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ. ಗ್ರೇವಿ ಥರ ಟೆಕ್ಸ್ಚರ್ ಬೇಕಿತ್ತು ನನಗೆ. ಸೊ ಹಾಗಾಗಿ ಕಾರ್ನ್ ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ಸುಮಾರು ಜನ ಕಿಚನ್ ಕಿಂಗ್ ಮಸಾಲ ಯಾವುದು ಯಾವುದು ಅಂತ ಕೇಳ್ತಿರ್ತಾರೆ. MDH ಅವ್ರದ್ದು ಕಿಚನ್ ಕಿಂಗ್ ಮಸಾಲ ಅಂತ ಕೇಳಿ ಎಲ್ಲ ಗ್ರಾಸರಿ ಶಾಪಲ್ಲೂ ಕೂಡ ಸಿಗುತ್ತೆ. ಸಖತ್ತಾಗಿರುತ್ತೆ ಟೇಸ್ಟು. ಈ ಹೋಟೆಲಲ್ಲಿ ತಿಂತೀವಲ್ಲ ಗ್ರೇವಿ, ಇದಕ್ಕೆ ಗೋಡಂಬಿ ಕೂಡ ರುಬ್ಬ ಹಾಕ್ಬೋದು, ಸೂಪರ್ ರಿಚ್ ಆಗಿರುತ್ತೆ. ನಾನು ಸ್ವಲ್ಪ ಕಾಯಿ ರುಬ್ಬ ಹಾಕಿದ್ದೀನಿ ಅಷ್ಟೇ, ನನಗೆ ಗ್ರೇವಿ ಥರ ಬೇಕಿತ್ತು.
ಹಾಗಾಗಿ ಸ್ವಲ್ಪ ಗಟ್ಟಿ ಆಯಿತು ಅನಿಸುತ್ತೆ, ಸ್ವಲ್ಪ ನೀರು ಹಾಕಿದೆ. ಇವಾಗಂತೂ ತಣ್ಣೀರಿಗೆ ಕೈ ಹಾಕೋಕ್ಕೆ ಆಗಲ್ಲ. ಈ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಮನೆ ಒರೆಸೋದು ಹೆಂಗಪ್ಪ ಅನಿಸುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಬಟ್ ಹಣೆ ಬರಹ ಮಾಡಲೇಬೇಕು. ಜೊತೆಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಕೆ ಹಾಕಿ ಅಡುಗೆ ಮನೆ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಚಪಾತಿ ಹಿಟ್ಟು ಲಟ್ಟಿಸ್ಬೇಕಲ್ವ, ಹಾಗಾಗಿ ಚಪಾತಿ ಮಾಡೋಕ್ಕಿಂತ ಮುಂಚೆ ಒಂದ್ಸಲಿ ಕ್ಲೀನಿಂಗು, ಚಪಾತಿ ಮಾಡಾದ್ಮೇಲೆ ಒಂದ್ಸಲಿ ಕ್ಲೀನಿಂಗು. ಈ ಚಳಿಗಾಲದಲ್ಲಂತೂ ನಮ್ಮ ಕಷ್ಟ ಯಾರಿಗೆ ಹೇಳೋಣ, ನಮ್ಮ ಪ್ರಾಬ್ಲಮ್ಮು ಅನ್ನೋ ಥರ ಆಗ್ಬಿಡುತ್ತೆ. ಯಾರಿಗೆಲ್ಲ ಈ ಥರ ಅನುಭವ ಎಲ್ರಿಗೂ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಜನ ಬಿಸಿಲತ್ತ ಮೇಲೆ ಕೆಲಸ ಮಾಡ್ಕೋತಾರೆ, ಒಂದು ಅಂದರೆ ಬಿಸಿಲೆಲ್ಲ ಬಂದಮೇಲೆ ಚೆನ್ನಾಗಿ ಬಿಸಿಲು ಬಂದಮೇಲೆ ಕೆಲಸ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಹಾಗಲ್ಲ, ವಿತಿನ್ 6:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಗಿಬಿಟ್ಟಿರಬೇಕು. ಈ ಕಡೆ ಗ್ರೇವಿ ರೆಡಿ ಆಯಿತು, ಸ್ವಲ್ಪ ಬೇಯಲಿಕ್ಕಿಟ್ಟು ಈ ಕಡೆ ಚಪಾತಿ ಮಾಡ್ಕೊಳ್ಳೋಣ ಅಂತ. ಚಪಾತಿಗೆ ನಾನಿವತ್ತು ಅರ್ಧ ಗೋಧಿ ಹಿಟ್ಟು ಅರ್ಧ ಚಪಾತಿ ಹಿಟ್ಟು ಹಾಕಿ ಮಾಡ್ತಾಯಿದ್ದೀನಿ. ಫುಲ್ ಚಪಾತಿ ಹಿಟ್ಟು ಹಾಕಿ ಮಾಡ್ತಾಯಿಲ್ಲ. ಅರ್ಧ ಜೋಳದ ಹಿಟ್ಟು, ಅರ್ಧ 1 ಕಪ್ ಜೋಳ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು ಈ ರೀತಿ ಹಾಕಿ ಮಾಡ್ತಾಯಿದ್ದೀನಿ. ಅವಳದು ಕೂಡ ಸ್ನಾನ ಆಗಿ ಅವಳಿಗೂ ಕೂಡ ತಿಂಡಿ ಕೊಟ್ಟೆ, ಅವಳು ಕೂಡ ತಿಂಡಿ ತಿಂತಾ ಇದ್ದಾಳೆ. ನೋಡಿ 7 ಗಂಟೆ ಆಗ್ತಾ ಬಂತು, ಬಿಸಿಲು ಮುಖಕ್ಕೆ ಹೊಡಿತಾ ಇರುತ್ತೆ. ಈ ಕಡೆ ನಾನು ಕಾರ್ನೆಲ್ಲ ಬೇಯಿಸಿದ್ದೆ ಅಲ್ವಾ, ಅದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸಿ ಸ್ನ್ಯಾಕ್ಗೆ ಡಬ್ಬಿ ರೆಡಿ ಮಾಡಿ, ಈ ಕಡೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿ, ಮಿಕ್ಕಿ ಚಪಾತಿ ಎಲ್ಲ ಹಂಗೆ ಹಾಟ್ ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ಅವಳು ಮಮ್ಮಿ ಮಶ್ರೂಮ್ ಹಾಕು ಮಮ್ಮಿ, ಮಶ್ರೂಮ್ ಹಾಕು ಮಮ್ಮಿ ಅಂತ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಬೇಗ ಬೇಗ ಕೆಲಸ ಮುಗಿಸ್ದೆ.
ಫೈನಲಿ ಅಡುಗೆ ಮನೆ ಕೆಲಸ ಎಲ್ಲ ನೀಟಾಗಿ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿ, ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಕಟ್ಟೆ, ಸ್ಟವ್ ಎಲ್ಲ ಕ್ಲೀನ್ ಮಾಡಾಯಿತು. ಲಂಚ್ ಕೂಡ ರೆಡಿಯಾಗಿದೆ. ಇನ್ನೇನಿದ್ರು ನೆಲ ಗುಡಿಸಿ ಒರೆಸ್ಬೇಕಷ್ಟೆ. ಟೈಮ್ ಬಂದು 7 ಗಂಟೆ ಆಗೋಯ್ತು. ಶೂಸ್ ಎಲ್ಲ ಎತ್ತಿಟ್ಟಿದ್ದೀನಿ, ಪಾಲಿಷ್ ಮಾಡಿದ್ದೀನಿ, ವಾಟರ್ ಬಾಟ್ಲು ಬಿಸಿನೀರು ಹಾಕಿದ್ದೀನಿ, ಸಾಕ್ಸ್ ಎತ್ತಿಟ್ಟಿದ್ದೀನಿ. ಶಪ್ಪ ಎಷ್ಟು ಕೆಲಸ ಇರ್ತವೆ ನೋಡಿ. ಈಗ ನೆಲ ಕಸ ಗುಡಿಸಿ ಮನೆ ಒರೆಸಿದ್ರೆ ಮುಗೀತು. ಅವಳದು ತಿಂಡಿ ಆಯಿತು. ಅಡುಗೆ ಮನೆ ಒಂದು ನೀಟಾಗಿ ಕ್ಲೀನ್ ಆಗಿಬಿಟ್ರೆ ಮಿಕ್ಕಿದ ಕೆಲಸ ಎಲ್ಲ ಫಟ ಫಟ ಅಂತ ಮಾಡ್ಕೊಂಬಿಡ್ಬೋದು. ಎಲ್ಲ ಕೆಲಸ ಮುಗೀತು ಗೈಸ್. ಫಸ್ಟು ನೆಲ ಒರೆಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಆಮೇಲಿಂದ ಸಿಗ್ತೀನಿ, ಓಕೆನಾ? ಸ್ಟೇ ಟ್ಯೂನ್. ಆಗೋದ್ಲ ಅವಳು?
ಕೆಳಗಡೆ ಯಾರ್ವಿ ಇಲ್ಲ ಯಾರು? 10 ಗಂಟೆಗೇನೆ.
ಚಾರ್ವಿ ಎಲ್ಲಿ ಅವಳು? ಏನು ಮಾಡ್ತಾ ಇದೀಯ ಅಲ್ಲಿ? ಬರೋ, ತಿಂಡಿ ಹಾಕ್ಕೊಡ್ತೀನಿ. ಕಾರ ಮೇಲೆ ಓಡಿಸ್ಬೇ ಬಾ.
ಕೋಟೆ
ಟೈಮ್ ಬಂದು 8:15. ಸೊ ವಾರ ಏನಿಲ್ಲ, ಬಟ್ ಆದರೂ ಕೂಡ ಮನೇಲಿ ದೀಪ ಹಚ್ಚಿರೋಂಥದ್ದು. ಸೊ ಡೈಲಿ ತಲೆ ಸ್ನಾನ, ವಾರ ಪೂಜೆ ಇಲ್ಲ ಅಂದರೂ ಪೂಜೆ ಮಾಡಲೇಬೇಕು, ಇಲ್ಲಾಂದರೆ ನಂಗೆ ಸಮಾಧಾನ ಆಗಲ್ಲ. ಸೊ ಟೈಮ್ ಕರೆಕ್ಟಾಗಿ ನೋಡಿ 8:15. ಇಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ ನಂದು. ನೋಡಿ ಎಲ್ಲ ಮಕ್ಕಳದು ತಿಂಡಿ ಆಯಿತು, ಏನೋ ಒಂಥರ ಸಮಾಧಾನ. ಸೊ ಈಗ ಟೆಂಪಲ್ಗೆ ಹೋಗಿ ಬರಬೇಕು. ನನ್ನ ರೊಟೀನ್ ಹಿಂಗೆ ಇರುತ್ತೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಿಗ್ತೀನಿ.
8:15ಗೆಲ್ಲ ಮಕ್ಕಳು ಹೊರಟು ಬಿಡ್ತಾರೆ. ಸೊ ನಾನು 8:20ರಂಗೆ ದೇವಸ್ಥಾನಕ್ಕೆ ಬರ್ತೀನಿ. ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು, ಮಹಾಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು, ಅರಳಿಕಟ್ಟೆ ಎಲ್ಲ ಸುತ್ತಾಕ್ಕೊಂಡು, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಹಾಸ್ಕೊಡ್ಲಿ ಅಂತ ಕೇಳ್ಕೊಂಡು, ನನಗೂ ಒಳ್ಳೇದು ಮಾಡಲಿ ಅಂತ ಮನೆಗೆ ಬಂದೆ.
ಏ ಕೋಟೆ ತಗೋ ಬಾ, ಇದಕ್ಕೆ ಕೂತ್ಕೋ ತಿನ್ನು, ಬೇಕಾದ್ರೆ ಹಾಕ್ಕೊಡ್ತೀನಿ.
ಬೇಡ, ಸಾಕು.
ಏಕೆ?
ಸಾಕು ಸಾಕು ಸಾಕು.
ನೆನ್ನೆ ಅವರು ಕೊಟ್ಟಿದ್ರು ಇವರು ಪರಾಟ, ಇವಾಗ ನಾನು ಚಪಾತಿ ಮಾಡಿದ್ದೀನಿ, ತಿನ್ನು ನೋಡು. ಹಾಕ್ಕೊಡ್ತೀನಿ ಬಾರ ಬೇಕಾದ್ರೆ. ಹಾಂ ಅಷ್ಟೇ ಸಾಕಾ?
ಸಾಕು, ನಾಲ್ಕೇ ಸಾಕು.
5 ಹಾಕಿದ್ದೀನಿ.
ಹೋಗೋಣ.
ಅಷ್ಟರಲ್ಲಿ ಸತೀಶ್ ಕೂಡ ಸ್ನಾನ ಮುಗಿಸಿ ಬಂದರು. ಸೊ ಅವ್ರಿಗೂ ತಿಂಡಿ ಹಾಕ್ಕೊಟ್ಟೆ, ಹಾಲೆಲ್ಲ ಕಾಯಿಸ್ಬಿಟ್ಟು ಬಿಸಿನೀರೆಲ್ಲ ಕೊಟ್ಟೆ. ಅವ್ರಿಗೆ ಆಶ್ಚರ್ಯ, ಮಶ್ರೂಮ್ ಇರಲಿಲ್ವಲ್ಲ, ಎಲ್ಲಿಂದ ಮಶ್ರೂಮ್ ತಂದು ಮಾಡಿದ್ಲು ಅಂತ. ಸೊ ಎಂಜಾಯ್ ಮಾಡ್ಕೊಂಡು ತಿಂದರು. ಅವರಿಗೆ ಇಷ್ಟ ಆಯಿತು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಹಾಕಿ ನಾನು ಚಪಾತಿ ಮಾಡಿದ್ದು. ಡೈಲಿ ಹೀಗೆ ಮಾಡು, ಸಾಫ್ಟಾಗಿದೆ ಅಂತ. ಸೊ ಅವ್ರಿಗೆ ಯಾವುದೋ ಕಾಲ್ ಬಂತು, ಮೀನ್ಸ್ ಅಂದರೆ ಅಡುಗೆ ಸಂಘದ ಮೀಟಿಂಗ್ ಇದೆ ಇವತ್ತು, ಸೊ ಅಲ್ಲಿಗೆ ಹೋಗಬೇಕು ಅಂತ ಗಾಡಿಯೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಹೊರಟರು. ಅವ್ರದ್ದೆಲ್ಲ ತಿಂಡಿ ಆಯಿತು, ನನ್ನ ದಿನ ತಿಂಡಿಯಾಗಿಲ್ಲ.
ಮತ್ತೊಂದ್ಸಲಿ welcome back. ಟೆಂಪಲ್ಗೆಲ್ಲ ಹೋಗಿ ಬಂದಾಯಿತು, ಸತೀಶ್ಗೆಲ್ಲ ತಿಂಡಿ ಕೊಟ್ಟಾಯಿತು, ನಮ್ಮ ಹುಡ್ಗನಿಗೂ ತಿಂಡಿ ಕೊಟ್ಟಾಯಿತು. ಸತೀಶ್ ಇವತ್ತು ಅಡುಗೆ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಮೀಟಿಂಗ್ ಹೋಗಿದ್ದಾರೆ. ಸೊ ನಾನು ಅಡುಗೆ ಮಾಡಬೇಕು, ಏನು ಸಾಂಬಾರು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ನಿಮಗೆ ಸ್ವಲ್ಪ ಮಾತಾಡೋಣ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂದರೆ, ಯಾರೋ ಏನೋ ಮಾಡ್ತಾರೆ ಅಂತ ನಾನು ಅದನ್ನೇ ಮಾಡಿದ್ರೆ ಅವ್ರಿಗೂ ನನಗೂ ಏನು ವ್ಯತ್ಯಾಸ ಇರುತ್ತೆ? ಸೊ ನೀವು ಅದನ್ನು ಹೇಳಿ ನನಗೆ. ಯಾಕಂದರೆ ನನ್ನ ಲವ್ಲಿ ಸಬ್ಸ್ಕ್ರೈಬರ್ಸು ನನಗೆ ಕಮೆಂಟ್ ಮಾಡಿರೋದಕ್ಕೆ ನಾನು ಸ್ವಲ್ಪ ಮಾತಾಡೋಣ ಅಂತ ಮಾತಾಡ್ತಾ ಇರೋದು. ಸೊ ಈಗ ಒಂದು 15 ದಿನದಿಂದ ನನ್ನ ಅಕೌಂಟ್ ಕೂಡ ರಿಪೋರ್ಟ್ ಆಗಿತ್ತು. ನಾನು ಅದನ್ನು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಡೈರೆಕ್ಟಾಗಿ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ನನ್ನ ಕೈಲಿ ಆಗಿರಲಿಲ್ಲ. ಕಾರಣ ನನಗೇನೆ ಫ್ರೀ ಇರಲಿಲ್ಲ, ಮಕ್ಕಳದು ಟೆನ್ಷನ್, ಟೆಸ್ಟ್ಗಳಿರುತ್ತೆ. ಸೊ ಕೆಳಗಡೆ ಸೀಸನ್ ಅಂತ ಬಂದಾಗ ದುಡ್ಕೊಬಿಡ್ಬೇಕು. ಸೊ ಅನ್ ಸೀಸನ್ ಅಂತ ಬಂದಾಗ ಆರಾಮಾಗಿ ಖಾಲಿ ಕೂತಿರ್ತೀವಿ. ಆ ಟೈಮಲ್ಲಿ ಏನೂ ಕೆಲಸ ಇರಲ್ಲ. ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೂ ಏನೂ ಕೆಲಸ ಇರಲ್ಲ. ಸೊ ಹಾಗಾಗಿ ಕಾರ್ತಿಕ್ ಮಾಸ ಅನ್ನೋದು ಹೆಂಗಿರುತ್ತೆ ಅಂದರೆ, ಒಂಥರ ಎತ್ನಿಕ್ ಡೇ ಅಂದರೆ ಎತ್ನಿಕ್ ಆ month full work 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 ಅಂತಲೇ ಇರುತ್ತೆ. ಸತೀಶ್ ಒಬ್ರಿಗೆ ಅಲ್ಲ, ನನಗೂ ಕೂಡ ಅದು ಬರ್ಡನ್ನು. ನನಗೂ ಕೂಡ ನಂಬ್ತಿರೋ ಬಿಡ್ತಿರೋ, ಈ ಕಾರ್ತಿಕ ಮಾಸದಲ್ಲಿ ನಾನು ಒಂದು ಫಂಕ್ಷನ್ ಅಟೆಂಡ್ ಮಾಡಿಲ್ಲ ಈ ಸಲ 2025ಯಲ್ಲಿ. ಒಂದು ಮದುವೆಗೆ ಹೋಗಿಲ್ಲ, ಒಂದು ಸೀಮಂತ ಫಂಕ್ಷನ್ 2-3 ಇತ್ತು ಹೋಗಿಲ್ಲ, ಗೃಹ ಪ್ರವೇಶ 2-3 ಇತ್ತು ಹೋಗಿಲ್ಲ. ಕಾರಣ ನನಗೂ ಫ್ರೀ ಇರಲಿಲ್ಲ, ಸತೀಶ್ಗೂ ಫ್ರೀ ಇರಲಿಲ್ಲ. ಸೊ ಹಾಗಾಗಿ ಅದು ಬಿಟ್ಟರೆ ಅಪಾರ್ಟ್ ಫಾರ್ that ಇವಾಗ ಏನಪ್ಪ ವಿಷಯ ಅಂದರೆ, ಯಾರೋ ಒಬ್ಬರು ಫೇಮಸ್ ಯೂಟ್ಯೂಬರ್ಸು, ಫೇಮಸ್ ಇನ್ಸ್ಟಾಗ್ರಾಮರ್, ಅವರು ಸಬ್ಸ್ಕ್ರೈಬರ್ ಅಂತೆ. ಅವರು ನನಗೂ ಕೂಡ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದಾರಂತೆ, ನನ್ನ ವ್ಲಾಗ್ಸು ಕೂಡ ನೋಡ್ತಾರಂತೆ. ಸೊ ಅವರು ನನ್ನ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ thank you so much, lots of love ನಿಮ್ಮ ಶ್ವೇತಕ್ಕ ಕಡೆಯಿಂದ. ಸೊ ಒಂದು ಖುಷಿ, ಈಗ ಫೇಮಸ್ ಯೂಟ್ಯೂಬರ್ ಮೈಸೂರವರು ಅವರು ಕೂಡ ಅಂದಾಗ ಖುಷಿಯಾಗುತ್ತೆ. ಈಗ ಹೆಂಗೆ ಅಂದರೆ ಯೂಟ್ಯೂಬರ್ಸು ಅವ್ರು ನನ್ನ ವ್ಲಾಗ್ಸ್ ನೋಡ್ತಾರೋ ಬಿಡ್ತಾರೋ, ಅವರು ಬ್ಯುಸಿ ಇರ್ತಾರೆ. ನಾನು ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ, ಫಸ್ಟ್ ವೀಡಿಯೋ ಸ್ಟಾರ್ಟಿಂಗೇ ಹೇಳ್ಬಿಡ್ತಾ ಇದ್ದೀನಿ. ಅವ್ರ ಹೆಸರು ತಗೊಂಡು ಈಗ ನೀವು ಹಾಕಿರೋ ಕಮೆಂಟನ್ನು ಇಟ್ಕೊಂಡು ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡಿ ಹೇಳ್ಬೋದು, ಮಾತಾಡ್ಬೋದು. ಸೊ ಅದರಲ್ಲಿ ನೀವು ಅವ್ರ ಹೆಸರು ಮೆನ್ಷನ್ ಮಾಡಿದ್ದೀರಾ, ನಾಳೆ ದಿನ ಅದು ನನಗೇನೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಗುರುತು ಪರಿಚಯ ಇಲ್ದದ್ದವ್ರು ಯಾರೋ ನನ್ನ ಅಕೌಂಟ್ನ ರಿಪೋರ್ಟ್ ಮಾಡಿರೋದಲ್ಲ, ನನ್ನ ಯೂಟ್ಯೂಬ್ ಅಕೌಂಟ್ನು ರಿಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಹಾಕಿದ ವೀಡಿಯೋಸ್ ಎಲ್ಲ ಕಂಟಿನ್ಯೂಸ್ ಆಗಿ ಡಿಲೀಟ್ ಆಗಿದೆ. ಒಂದು ವಾರ ನಾನು, ವಾರ ಅಲ್ಲ 15 ದಿನ ನಾನು ವಿಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸುಮಾರು ಜನ ನನ್ನ ಲವ್ಲಿ ಅಕ್ಕ ತಂಗಿಯರು ನನಗೆ ಕಾಲ್ ಮಾಡಿ ಕೇಳಿದ್ದಾರೆ, ಬೆಂಗಳೂರಿಂದ ಎಲ್ಲ ಕಾಲ್ ಮಾಡಿದ್ದಾರೆ, ಯಾಕಕ್ಕ ನೀವು ವಿಡಿಯೋ ಹಾಕ್ತಾಯಿಲ್ಲ, ಮಿಸ್ ಮಾಡ್ಕೋತಾ ಇದ್ದೀವಿ, ಮಿಸ್ you so much ಅಂತೆಲ್ಲ ನನಗೆ ಕಮೆಂಟ್ ಹಾಕ್ತಾಯಿದ್ದಾರೆ. ವಿಡಿಯೋ ಹಾಕಿದ ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ವಿಡಿಯೋ ಡಿಲೀಟ್ ಆಗ್ತಾಯಿದೆ. ನನಗೇನು ಮಾಡೋಕ್ಕೆ ಆಗಲಿಲ್ಲ. ಮೈ ಗಾಡ್ ಗ್ರೇಸ್, ನಾನು ಪೂಜೆ ಮಾಡೋ ರಾಯರು ನಮ್ಮ ರಾಘವೇಂದ್ರ ಸ್ವಾಮಿ ನನ್ನ ಜೊತೆ ಇದ್ದಿದ್ದಕ್ಕೆ ನನ್ನ ಅಕೌಂಟ್ ಸರಿ ಹೋಯಿತು. ನನ್ನ ಅಕೌಂಟ್ ನನಗೆ ವಾಪಸ್ ವಿಡಿಯೋ ಅಪ್ಲೋಡ್ ಮಾಡೋಂಗೆ ಸಿಕ್ತು, ಅದು ಖುಷಿ ಇದೆ ನನಗೆ. ಸೊ ಇವಾಗ ಒಬ್ಬರು ನನಗೆ ಕಮೆಂಟ್ ಮಾಡ್ತಾರೆ, ಕಮೆಂಟ್ ನೋಡಿ ನಿಜ ನಂಗೆ ಖುಷಿ ಆಯಿತು, ಇಷ್ಟು ಡೀಟೇಲಾಗಿ ಇಷ್ಟು ಅಬ್ಸರ್ವ್ ಮಾಡಿದ್ದೀರಲ್ಲ ಅಂತ. ಆ ಫೇಮಸ್ ಯೂಟ್ಯೂಬರ್ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡಿರ್ತಾರೆ, ನಾನು ಅವ್ರ ಐಡಿನ ಮೆನ್ಷನ್ ಮಾಡಿ ಅವ್ರಿಗೆ ವಿಶ್ ಮಾಡಿರ್ತೀನಿ, ಅವರು ಎಲ್ಲಾರ್ದು ಹಾಕ್ಕೊಂಡಿರ್ತಾರೆ. ಬಟ್ ನನಗೆ ಅವ್ರು ಒಂದು ರಿಪ್ಲೈನೂ ಮಾಡಿರಲ್ಲ. ಅವರ ಸ್ಟೋರೀಲಿ ನನ್ನ ಮೆನ್ಷನ್ ಮಾಡಿ ಹಾಕ್ಕೊಂಡು ಇರಲ್ಲ, ಒಂದು thanks ಹೇಳಿರಲ್ಲ. ನನಗೇನದು ಟೆನ್ಷನೂ ಆಗಿಲ್ಲ, ಬೇಜಾರು ಆಗಿಲ್ಲ. ನಾನು ತಿಳ್ಕೊಂಡಿದ್ದು ಅವರೆಲ್ಲೋ ಬ್ಯುಸಿ ಇದ್ದಾರೆ, ನನ್ನನ್ನು ನೋಡಿಲ್ಲ, ನನ್ನ ಸ್ಟೋರಿ ನೋಡಿಲ್ಲ. ನನ್ನ ಸ್ಟೋರಿ ನೋಡಿಲ್ಲ ಅಂತ ಅಂದಿರೆ ನನ್ನ ಐಡಿನ ಟ್ಯಾಗ್ ಮಾಡಿ ಅಥವಾ ಐಡಿನ ಮೆನ್ಷನ್ ಮಾಡಿ ನಾನು ನನ್ನ ಸ್ಟೋರೀಲಿ ಹಾಕ್ಕೊಂಡಾಗ ಅದು ಇಮಿಡಿಯೇಟಾಗಿ ಅವ್ರಿಗೆ ಹೋಗಿರುತ್ತೆ. ಅಂಥದ್ರಲ್ಲೂ ಅವ್ರಿಗೆ ನಾನು ರಿಪ್ಲೈ ಮಾಡಬೇಕು, ಅವ್ರು ನನಗೆ ರಿಪ್ಲೈ ಮಾಡಬೇಕು, ಅವ್ರು ನನ್ನ ವಿಶಸ್ನ ಅವ್ರ ಸ್ಟೋರೀಲಿ ಹಾಕೋಬೇಕು, ಹಂಗಿಂದ ನನಗೊಂದು ಐಡೆಂಟಿಟಿ ಸಿಗುತ್ತೆ, ನನಗೊಂದು ಏನೋ ರೆಕಗ್ನೈಸೇಷನ್ ಸಿಗುತ್ತೆ ಅಂತ ನಾನು ಹಾಕ್ಕೊಂಡಿಲ್ಲ. ಅವರು ಫೇಮಸ್ ಯೂಟ್ಯೂಬರು, ಫೇಮಸ್ ಇನ್ಸ್ಟಾಗ್ರಾಮರು, ಫೇಮಸ್ ಇನ್ಫ್ಲೂಯೆನ್ಸರು. ಅವ್ರು ಸುಮಾರು ಅವ್ರ ವೀಡಿಯೋಸು ನನಗಿಷ್ಟ, ನಾನು ನೋಡ್ತೀನಿ, ನಾನು ಫಾಲೋ ಕೂಡ ಮಾಡ್ತಾಯಿದ್ದೀನಿ. ಹಾಕೋಬೇಕು, ವಿಶ್ ಮಾಡಬೇಕು ಅಂತ ಅನಿಸಿ ನಾನು ಹಾಕ್ಕೊಂಡೋ ಹೊರತು ಅವ್ರು ನನಗೆ ರಿಪ್ಲೈ ಕೊಡಬೇಕು, ಅವರು ಅವರ ಸ್ಟೋರೀಲಿ ಅದನ್ನು ಹಾಕೋಬೇಕು ಅಂತ ದುರಾಲೋಚನೆ, ದುರಾಸೆಯಿಂದ ನಾನು ಹಾಕಿರಲಿಲ್ಲ. ನೀವು ಆ ಇಂಟೆನ್ಷನಿಂದ ಮೆಸೇಜ್ ಮಾಡಿಲ್ಲ. ನೀವು ನನ್ನ ಮೇಲಿರೋ ಕನ್ಸರ್ನ್ ಪ್ರೀತಿಯಿಂದನೇ ಕೇಳಿದ್ದೀರಾ. ನೀವು ಕೇಳಿರೋದು ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ನಾನು ಯಾಕೆ ಈ ವಿಡಿಯೋನ, ಈ ಆನ್ಸರ್ನ ಇವಾಗ ಕೊಡ್ತಾ ಇದ್ದೀನಿ ಅಂದರೆ, 2-3 ಟೈಮ್ಸ್ ಮೆಸೇಜ್ ಮಾಡಿದ್ದೀರಾ, ನಾನು ಡಿಲೀಟ್ ಮಾಡಿದ್ದೀನಿ ಆ ಮೆಸೇಜ್ನ. ಸೊ ಮತ್ತೆ ಯಾಕೆ ಸಿಸ್ ಹಿಂಗೆ ಡಿಲೀಟ್ ಮಾಡ್ತಾಯಿದ್ದೀರಾ, ನಾ ಕೇಳಿದ್ರಿಂದ ನಿಮಗೇನಾದರೂ ಬೇಜಾರಾಯಿತಾ, ಕೇಳಬಾರ್ದಿತ್ತಾ ಅಂತ ನೀವು ಬೇಜಾರು ಮಾಡ್ಕೊಂಡು ಕೇಳಿದ್ರಲ್ಲ, ಅದು ಸ್ವಲ್ಪ ನನಗೆ ಬೇಜಾರಾಯಿತು. ಬೇಜಾರೇನಿಲ್ಲ ಸಿಸ್, ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ, ಅಭಿಮಾನಕ್ಕೆ ಚಿರಋಣಿಯಾಗಿರ್ತೀನಿ. ನಿಮ್ಮ ಪ್ರೀತಿ ಹೀಗೆ ಇರಲಿ. ಅವ್ರಿಗೆಲ್ಲೋ ಹಾಕೋಬೇಕು, ಹಾಕೋಬಾರ್ದು ಅಂತ ಅನಿಸಿದ್ಯೇನೋ, ಏನಕ್ಕೆ ಹಾಕೋಬೇಕು ಅಂತ ಅನಿಸಿದ್ಯೇನೋ, ಅಥವಾ ಅವರು ಅಷ್ಟೊಂದು ಲಾಟ್ಸ್ ಆಫ್ ಮೆಸೇಜಲ್ಲಿ ನಂದನ್ನು ನಾನು ವಿಶ್ ಮಾಡಿರೋದನ್ನು ಅವರು ನೋಡಿಲ್ವೇನೋ, ಸೊ ಹಾಕ್ಕೊಂಡಿಲ್ಲ ಅಷ್ಟೇ ನಾನು ತಿಳ್ಕೊಂಡಿರೋದು. ಬಟ್ ಅವರು ಪರ್ಪಸ್ಲಿ ಹಾಕೋಬಾರ್ದು ಅಂತ ಅನಿಸಿದರೆ ಅದು ಅವ್ರ ಥಾಟ್. ನಾನು ಅದನ್ನು ಯಾರು ಏನು ಅಂತ ಹೇಳೋಕ್ಕೂ ಆಗಲ್ಲ, ಬ್ಲೇಮ್ ಮಾಡೋಕ್ಕೂ ಆಗಲ್ಲ. ಅವ್ರಿಷ್ಟ, ಅವ್ರ ಐಡಿ ಅವ್ರಿಷ್ಟ. ವಿಶ್ ಮಾಡಬೇಕಿತ್ತು ನನ್ನ ಕರ್ತವ್ಯ. ಅವರು ನನ್ನ ಸಿಸ್ಟರ್ ಅಂತ ನಾನು ತಿಳ್ಕೊಂಡಿದ್ದೀನಿ, ನಾನು ವಿಶ್ ಮಾಡಿದ್ದೀನಿ. ಅದಕ್ಕೆ ಪ್ರತ್ಯುತ್ತರ ಅಥವಾ ಪ್ರತಿ ರಿಯಾಕ್ಷನ್ ಕೊಡಲೇಬೇಕು ಅಂತ ನಾವು ಕಾಯೋದು, ನಾವು ಆ ಥರ ನಿರೀಕ್ಷೆ ಇಟ್ಕೊಳ್ಳೋದು ತುಂಬ ತಪ್ಪಾಗತ್ತೆ. It's okay, ಪರವಾಗಿಲ್ಲ. ಅವರು ಬ್ಯುಸಿ ಇರ್ತಾರೆ, ಅವರು ತುಂಬ ಓಡಾಡ್ತಿರ್ತಾರೆ, ಅವರು ಬ್ಯುಸಿ ಇರ್ತಾರೆ. ಇವಾಗ ಎರಡು ಮಕ್ಳು ಇಟ್ಕೊಂಡು ಮನೇಲೂ ಮಾಡಿ ಹೊರ್ಗಡೆನೂ, ಈಗ ನಾವು ಮನೇಲಿ ಮಾಡೋಕ್ಕೆ ಇಷ್ಟು ಸುಸ್ತು ಪಡ್ತೀವಿ, ಅಂಥದ್ರಲ್ಲಿ ಅವರು ಹೊರ್ಗಡೆ ಎಲ್ಲ ಹೋಗಿ ದುಡಿದು ಎಲ್ಲ ಮಾಡಿ ಅವ್ರ ಟೆನ್ಷನ್ ಅವ್ರಿಗಿರುತ್ತೆ. ಅವ್ರು ನನ್ನ ನೋಡಲೇಬೇಕು, ಅವ್ರು ನಂಗೆ ರಿಪ್ಲೈ ಮಾಡಲೇಬೇಕು ಅನ್ನೋ ಯಾವುದೇ ರೀತಿ ಏನಂತಾರೆ ಆ ಥರ ನಾನು ಯಾವತ್ತೂ ಒಬ್ಬರ ಮೇಲೆ ಆ ಥರ ಎಲ್ಲ ಅಂದ್ಕೊಂಡಿಲ್ಲ. ನೋಡಿದರೆ ಅಥವಾ ರಿಪ್ಲೈ ಮಾಡಿದರೆ ಅಥವಾ ಒಂದು ವಾಪಸ್ ಸ್ಟೋರಿ ಆ ಥರ ಏನಾದರೂ ಹಾಕ್ಕೊಂಡಿದ್ರೆ ನಂಗಿನ್ನೂ ಖುಷಿ ಆಗ್ತಾಯಿತ್ತು, ಓ ಪರವಾಗಿಲ್ಲ ಅಂತ. ಹಾಕ್ಕೊಂಡಿಲ್ಲ, it's okay, ಪರವಾಗಿಲ್ಲ. ಅವರು ಈಗ ನನ್ನ ಸಬ್ಸ್ಕ್ರೈಬರ್, ಅವ್ರಿಗೂ ಕೂಡ ಅವ್ರ ಸಬ್ಸ್ಕ್ರೈಬರ್ ಅಂತೆ, ಅವ್ರು ಹೇಳಿದ ಮೇಲೆ ನಂಗೆ ಗೊತ್ತಾಯಿತು. ಅವರ ಸಬ್ಸ್ಕ್ರೈಬರ್ಸ್ ನನ್ನನ್ನು ಇಷ್ಟಪಟ್ಟು ನನ್ನ ವ್ಲಾಗ್ಸ್ನು ಕೂಡ ನೋಡ್ತೀರಾ ಅಂದರೆ thank you so much. ಏನು ಗೊತ್ತಾ, ಯಾರಿಂದ ಯಾರೂ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ಈಗ ಅವ್ರಿಗೆ ಆದಂಥ ಒಂದು ಐಡೆಂಟಿಟಿ ಇದ್ದರೆ ನನಗೂ ಆದಂಥ ಒಂದು ಐಡೆಂಟಿಟಿ ಇರುತ್ತೆ. ಸೊ ನಾ ಪ್ರತಿ ಸತಿ ಕೇಳ್ಕೊಳ್ಳೋದೇನೆಂದರೆ, ನನಗೆ ವ್ಯೂಸ್ ಕೊಡಿ, ವ್ಯೂಸ್ ಕೊಡಿ ಅಂತ ನಾ ಪ್ರತಿ ಸತಿ ಕೇಳ್ಕೊತಿರ್ತೀನಿ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡನ್ನ ಇಗ್ನೋರ್ ಮಾಡಿ. ನಮ್ಮ ಮನೆಗಳ ಹತ್ರ ಹೆಂಗೆ ಕಿರಿಕ್ಗಳು ನಿಮಗೆ ಗೊತ್ತಿರುತ್ತೆ, ಬೆಳಗ್ಗೆ ಆಯಿತು ಸಂಜೆ ಆಯಿತು ಅಂದರೆ. ಸೊ ನಾನು ಯಾವುದೇ ರೀತಿ ಎಕ್ಸ್ಪೆಕ್ಟ್ ಇಟ್ಕೊಂಡು ಅವ್ರಿಗೆ ವಿಶ್ ಮಾಡೋದಾಗಲಿ ಆ ಥರದ್ದೆಲ್ಲ ಏನೂ ಮಾಡಿಲ್ಲ. ನೀವು ರಿಪೀಟೆಡ್ಲಿ ಕಮೆಂಟ್ನ ಮಾಡ್ತಾನೆ ಇರ್ತೀರಾ. ನಾನೊಬ್ಬಳೇ ಅಲ್ಲ, ಎಲ್ಲ ಯೂಟ್ಯೂಬರ್ಸು ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಆ ಕಮೆಂಟ್ನ ಓದಿರ್ತಾರೆ, ಲೈಕ್ ಮಾಡಿರ್ತಾರೆ. ಸೊ ನಾನು ಯಾಕೆ ಡಿಲೀಟ್ ಮಾಡಿದೆ ಅಂದರೆ, ನೀವು ಅವ್ರ ಹೆಸ್ರನ್ನ ಮೆನ್ಷನ್ ಮಾಡಿ ನನಗೆ ಕಮೆಂಟ್ ಮಾಡಿದ್ರಲ್ಲ, ಸುಮ್ಮನೆ ಅವ್ರು ನೋಡಿದ್ರೆ ಹರ್ಟ್ ಮಾಡ್ಕೋತಾರೆ, ಏನಪ್ಪ ಅಂದರೆ ಸುಮ್ಮನೆ ಕಾಂಟ್ರವರ್ಸಿ ಆಗುತ್ತೆ. ನಿಮಗೆ ಗೊತ್ತಾಗಲ್ಲ ಅದು, ಬಟ್ ಅದು ಈಗ ಅವ್ರು ನನ್ನದನ್ನು ತೊಗೊಂಡು ಏನೋ ಒಂದು ಕಾಂಟ್ರವರ್ಸಿ ಮಾಡೋದು, ಅದಕ್ಕೆ ನಾನು ಟ್ರಿಗರ್ ಆಗಿ ನಾನೇನೋ ಒಂದು ರಿಪ್ಲೈ ಮಾಡೋದು, ಇವೆಲ್ಲ ಬೇಡ ಅಂತ ನಾನು ಡಿಲೀಟ್ ಮಾಡ್ತಾ ಇದ್ದಿದ್ದು. ನೀವು ಪದೇ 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 ಅದೇ ಕಮೆಂಟ್ನ ಹಾಕ್ತಾ ಇರ್ತೀರಾ, ಹಾಕಿದ್ದೀರಾ. ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ವ್ಲಾಗಲ್ಲಿ ಹೇಳೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರೋಂಥದ್ದು. <laughs> ಇಷ್ಟು ಡೀಟೇಲಾಗಿ ಅಬ್ಸರ್ವ್ ಮಾಡ್ತೀರಲ್ಲ, so thank you so much. ಇದು ನನ್ನ ವ್ಯಕ್ತಿತ್ವ. <laughs> ನಾನು ಇರೋದೇ ಹಿಂಗೆ ಜಾವೆಲಾಗಿ ಜೋರಾಗಿ ಮಾತಾಡ್ತೀನಿ, ಬಿಟ್ಟರೆ ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ಗೈಸ್. ಆಮೇಲೆ ಸುಮಾರು ಜನ ನನಗೆ ಬೆಂಗಳೂರಿಂದ ಒಬ್ಬರು ಸಿಸ್ಟರ್, ಸಾರಿ ನಿಮ್ಮ ನೇಮ್ ಮರ್ತೋಯ್ತು ನನಗೆ, ಕಾಲ್ ಮಾಡಿದರು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಕ್ಕ, ಏನಾದರೂ ಟಿಪ್ಸ್ ಕೊಡಿ ಅಂತ. ನಾನು ಈ ವ್ಲಾಗಲ್ಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಮಾಡಿ. ಬಟ್ ಯಾವುದೇ ಪ್ಲ್ಯಾಟ್ಫಾರ್ಮ್ ಆದರೂ ಕಡಲೆ ತಿಂದಷ್ಟು ಈಸಿ ಯಾವುದೂ ಇರಲ್ಲ, ತುಂಬ ಸ್ಟ್ರಗಲ್ ಇರುತ್ತೆ. ಈಗ ನನಗೇನೆ ನೋಡಿ, ನನ್ನ ವೀಡಿಯೋಸು ಮಿಲಿಯನ್ ಗಟ್ಟಲೆ ಓಡಿದೆ. ಚಿನ್ನ ಬೆಳ್ಳಿ ಈ ಥರದ್ದೆಲ್ಲ ತೋರಿಸ್ದಾಗ ಮಿಲಿಯನ್ ಗಟ್ಟಲೆ ಓಡಿದೆ. KSIC silk saris ತೋರಿಸ್ದಾಗ್ಲೂ ಕೂಡ ಇದೆಲ್ಲ KSIC silk saris ಅಲ್ಲ, ಹಂಗೆ ಹಿಂಗೆ ಅಂತ ನಾನಾ ಕಾಂಟ್ರವರ್ಸೀಸ್ ಕೂಡ ಬೇಡದೇ ಇರೋರು, ಬೇಕಾಗಿರೋರಲ್ಲ, ಬೇಡದೇ ಇರೋರು ಕ್ರಿಯೇಟ್ ಕೂಡ ಮಾಡಿದರು. ಅದು KSIC ಸೀರೆನೇ ಅಲ್ಲ, ಹಾಗೆ ಹಿಂಗೆ, ಇವಳ್ದೆಲ್ಲ ಬರೀ ಹೋಳು ಡೋಂಗಿ ಅಂದ್ಕೊಂಡು. ಸೊ ನಾನು ಒಂದೇನು ಹೇಳೋದು ಅಂತಂದರೆ, ನಮ್ಮ ಹತ್ರ ಇದೆಯಾ ಕೇಳಿದಾಗ ನಾವು ತೋರಿಸ್ಕೋತೀವಿ. ಒಂದು ಸೆಕೆಂಡ್.
ಹಾಂ ಹೇಳಿ. ನನ್ನನ್ನು ಕರೆದಿದ್ದು ನೀವು? ನನ್ನ ಕರೆದಿದ್ದು? ಹಾಂ, ಎಷ್ಟು ಜನಕ್ಕೆ? ಹಾಂ ಸರಿ, ಹೇಳ್ತೀನಿ. ಬಂದು ತಗೊಂಡೋಗ್ತೀರಾ? ಏನು ಬೇಕು? ಪೊಂಗಲ್ಲ? ಖಾರ ಪೊಂಗಲ್ಲು. ಸರಿ. ಹುಳಿಗೊಜ್ಜು ಬೇಕಾ ಅದಕ್ಕೆ? ಹ್ಞೂ ಸರಿ. ಇಲ್ಲ ಚಟ್ನಿನೋ?
ಆಯ್ತು, ಎಷ್ಟೊತ್ತಿಗೆ?
ಬೆಳಿಗ್ಗೆ ಅಷ್ಟೊತ್ತಿಗೆ.
7 ಗಂಟೆ 7:30.
8 ಗಂಟೆಗೆ ಹೊರಡ್ತೀವಿ.
ಸರಿ, ನಾನು ಹೇಳ್ತೀನಿ ಬನ್ನಿ. ಆಯ್ತು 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 ಆಯ್ತು
ಸೇರಿಸಿ ಹೆಚ್ಚು ಹೆಚ್ಚಿಗೆ ಮಾಡಿಕೊಡಿ. 50 ಜನ ಹೋಗೋದು.
ಆಯ್ತು, ಮಾಡ್ಕೊಡ್ತೀನಿ ಬನ್ನಿ. ಅವರು ನಮ್ಮ ಅಂದರೆ ಮೀನ್ಸ್ ಕಸ ತೊಗೊಂಡು ಹೋಗೋರು. ನಾಳೆ ಏನೋ ತಿಂಡಿ ಬೇಕಂತೆ. ನಾವು ಅವ್ರ ಹತ್ರ ಏನು ದುಡ್ಡು ಇಸ್ಕೊಳ್ಳಲ್ಲ, ಫ್ರೀ ಆಫ್ ಕಾಸ್ಟಲ್ಲೇ ಮಾಡಿಕೊಡೋದು. ಮಹಾನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆಯವರು, ಸಚಿನ್ನಣ್ಣ ಅಂತ. ಸೊ ಕೂಕೋತಾ ಇದ್ರು, ಅದಕ್ಕೆ ಹೊರಡೋದೆ. ಏನೋ ಹೇಳ್ತಾ ಇದ್ದೆ. ಸೊ ಹೀಗೆ ನಾನು ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಇನ್ನೂ ನನ್ನ ಸತೀಶ್ ಹತ್ರನೂ ಕೂಡ ನಾನು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಝೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿ. ಇದರಿಂದ ನಾನೇನೋ ಬಂದ್ಬಿಡ್ತೀನಿ, ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀನಿ, ಮಾಡೋರು ಮಾಡ್ತಾರೆ, ಯೂಟ್ಯೂಬಿಂದನೇ ಮಾಡಲ್ಲ ಅವರು, ಪ್ರಮೋಷನ್ಸ್ ಎಲ್ಲ ಮಾಡ್ತಾಯಿರ್ತಾರೆ. ಸೊ ಅವ್ರಿಗೆ ಬರ್ತಿರತ್ತೆ. ಈಗ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಡಿಮ್ಯಾಂಡ್ ಮಾಡ್ತಾರೆ, ಅವರು ಪೇ ಮಾಡಿಸ್ಕೊಂಡು. ಯಾರು ಕೆಲಸನ ಬಿಟ್ಟಿಯಾಗಿ ಯಾರೂ ಮಾಡಲ್ಲ, ಅದು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಇವಾಗ ಇನ್ನೊಂದು ನನಗೆ ಕಮೆಂಟು, ಅವ್ರು ಅದನ್ನು ತೋರಿಸ್ತಾರೆ, ಇದನ್ನು ತೊಗೋತಾರೆ, ಅವ್ರು ಅದನ್ನು ತೊಗೊಂಡಿದ್ದಾರೆ, ಅದನ್ನು ತೋರಿಸ್ತಾರೆ, ಇದನ್ನು ತೋರಿಸ್ತಾರೆ, ನೀವು ತೋರಿಸಿ ಸಿಸ್, ನೀವು ಯಾಕೆ ಈ ನಡುವೆ ಏನೂ ತೋರಿಸ್ತಾ ಇಲ್ಲ, ಮೀನ್ಸ್ ಗೋಲ್ಡ್ ಸಿಲ್ವರ್ ಈ ಥರದ ಬಗ್ಗೆ ರಿಗಾರ್ಡಿಂಗ್. ಮತ್ತು ನೀವು ಅವ್ರದ್ದೇ ನೇಮ್ ತೊಗೊಂಡು ನಂಗೆ ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಬರಬೇಡಿ. ನಿಮಗಿತ್ತ ನಂದೇನಾದರೂ ಇತ್ತಾ, ನಾನು ಯಾರಿಗೂ ಏನೂ ಬ್ಲೇಮ್ ಮಾಡ್ತಾಯಿಲ್ಲ ಅಥವಾ ಯಾರಿಗೂ ಏನು ಅಡ್ವೈಸು ಮಾಡ್ತಾಯಿಲ್ಲ, ಯಾರ್ದು ಏನು ತಪ್ಪು ಅಂತ. ಅದು ಅವ್ರ ಸ್ಟ್ರಾಟರ್ಜಿ ಇರ್ಬೋದೇನೋ, ಅದಕ್ಕೆ ತೋರಿಸ್ತಾರೆ. ಸ್ಟ್ರಾಟರ್ಜಿ ಮೀನ್ಸ್ ಇವಾಗ ಏನಂದರೆ, ಈಗ ನಂದು ಅಷ್ಟೇ ಮಿಲಿಯನ್ ಗಟ್ಟಲೆ ಲಕ್ಷಗಳ ಲಕ್ಷಗಳ ವ್ಯೂಸ್ ಆಗಿದೆ ನನ್ನ ವಿಡಿಯೋಸು. ಚಿನ್ನ ತೋರಿಸಿರೋದು, ಬೆಳ್ಳಿ ತೋರಿಸಿರೋದು, ಸುಮಾರು ವೀಡಿಯೋ ತೋರಿಸಿ. ಇವಾಗ ನಾನು ಮಾಡಿದ್ದೀನಿ ವೀಡಿಯೋಸ್, ಇಲ್ಲ ನಾನು ಮಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ನಮಗೆ ಬೇಕಾಗಿರೋದೇನು ವ್ಯೂಸ್. ವ್ಯೂಸ್ ಬಂದರೆ ತಾನೇ ನಮಗೊಂದಿಷ್ಟು ಅಮೌಂಟ್ ಅಂತ ಸಿಗೋಂಥದ್ದು. ವ್ಯೂಸ್ಗೆ ಆ್ಯಡ್ಸ್ ಆನ್ ಆದರೆ ತಾನೇ ನಮಗೊಂದು ಸ್ವಲ್ಪ ಈಗ ಮಾಡಿದ್ದಕ್ಕೂ ಒಂದಿಷ್ಟು ಕೆಲಸ ಮಾಡಿದ್ದಕ್ಕೂ ಒಂದು ಪ್ರತಿಫಲ ಅಂತ ನಮಗೆ ಸಿಗೋದು. ಸೊ ಈಗ ಅವ್ರು ತೋರಿಸ್ತಾ ಇದ್ದಾರೆ, ನಾನು ತೋರಿಸ್ಬೇಕು ಅಂತ ಎಲ್ಲೂ ಇಲ್ಲ. ಈಗ ನಾನೇ ಬೇಡಪ್ಪ ಅದನ್ನೆಲ್ಲ ಥರದ್ದೆಲ್ಲ ತೋರಿಸೋದೆಲ್ಲ ಏನೂ ಬೇಡ, ಯಾವ ಚಿನ್ನ ಬೆಳ್ಳಿ ತೋರಿಸೋದೆಲ್ಲ ಏನೂ ಬೇಡ ಅಂತ ನನಗೆ ನಾನೇ ಡಿಸೈಡ್ ಮಾಡಿಕೊಂಡು ನಾನೇ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ನನಗೆ ಸ್ವಲ್ಪ ಜನದೃಷ್ಟಿ ಬೇಗ ತಗಲುತ್ತೆ, ನನ್ನ ಟೈಮ್ ಕೂಡ ಚೆನ್ನಾಗಿಲ್ಲ. ಏನಕ್ಕೆ ಸುಮ್ಮನೆ ಈ ಪ್ರಾಬ್ಲಮ್ಸ್ನ ಮೈ ಮೇಲೆ ಹೆಗ್ಲ ಮೇಲೆ ಹೇರಿಸ್ಕೊಳ್ಳೋದು ಏನಕ್ಕೆ ಸುಮ್ಮನೆ, ಸ್ವಲ್ಪ ದಿನ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅಂತಲೇ ನನ್ನ ಪಾಡಿಗೆ ನಂದೇನಿದೆ ಡೈಲಿ ರೊಟೀನ್, ನನ್ನ ಕೆಲಸ ಕಾರ್ಯಗಳು ಈ ಥರದ್ದೆಲ್ಲ ನಾನು ವ್ಲಾಗ್ಸ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಇದು ಸ್ವಲ್ಪ ಜನಕ್ಕೆ ನೋಡ್ಲಿಕ್ಕೆ ಬೋರ್ ಅನ್ಸ್ಬೋದು, ಇವಳ್ದು ಇದ್ದಿದ್ದೇ ಕೆಲಸ ಇದ್ದಿದ್ದೇ, ದಯವಿಟ್ಟು ಹಂಗೆ ಅನ್ಕೋಬೇಡಿ, ಒಂದು ಸಪೋರ್ಟ್ ಮಾಡಿ. ಯಾರಿಗಿಂತ ಏನೂ ಚೀಪಾಗಿ ಅಥವಾ ಒಂದು ಕಂಟೆಂಟ್ ಇಲ್ಲದೇ ನಾನೇನು ವೀಡಿಯೋಗಳನ್ನ ಮಾಡಲ್ಲ. ಒಂದಲ್ಲ ಒಂದು ವಿಡಿಯೋದಲ್ಲಿ ನಂದು ಒಂದಾದರೂ ಒಂದು ಡಿಫ್ರೆನ್ಸ್ ಇದ್ದೇ ಇರುತ್ತೆ. ನೀವು ವಿಡಿಯೋ ಫುಲ್ ನೋಡಬೇಕು. ನೀವು ವಿಡಿಯೋನೇ ನೋಡಿದಾರ ನಿಮ್ಮದು ಡೈಲಿ ಅದೇ ಡೈಲಿ ಇದೆ, ನೀವು ಅದನ್ನು ತೋರಿಸಿ ಇದನ್ನು ತೋರಿಸಿ ನಿಮಗೆ ವ್ಯೂಸ್ ಬರುತ್ತೆ ಅಂತ ಒಂದು ಸಜೆಸ್ಟ್ ಮಾಡೋ ಬದಲು ನಾನು ಮಾಡಿರೋ ವಿಡಿಯೋನ ಡೀಟೇಲಾಗಿ ನೋಡಿದ್ರೆ ನಿಮಗೇನೆ ಈ ವಿಡಿಯೋದಲ್ಲಿ ಏನಿದೆ ಏನಿಲ್ಲ, ಅಥವಾ ಬೇರೆಯವ್ರು ನೀವು ಕಂಪೇರ್ ಮಾಡ್ತೀರಲ್ಲ, ನಾನು ಕಂಪೇರ್ ಮಾಡ್ತಾಯಿಲ್ಲ, ನೀವು ಕಂಪೇರ್ ಮಾಡಿ ನನಗೆ ಕಮೆಂಟ್ ಮಾಡಿರೋರ್ಗೆ ಹೇಳ್ತಾ ಇದ್ದೀನಿ, ನಿಮಗೇನೆ ಡಿಫ್ರೆನ್ಸ್ ಸಿಗುತ್ತೆ. ಅವ್ರ ವಿಡಿಯೋದಲ್ಲಿ ಏನಿದೆ ನನ್ನ ವಿಡಿಯೋದಲ್ಲಿ ಏನಿದೆ ಅನ್ನೋದು ಆನ್ಸರ್ಸ್ ನಿಮಗೇನೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತಾ, ನನಗೆ ಈ ಸೌಂಡಲ್ಲಿ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ, ನಾನು ಏನು ಮಾತಾಡಬೇಕು ಅಂದ್ಕೊಂಡಿದ್ದೀನೋ ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಕಮೆಂಟ್ ಮಾಡಿ, ಬೇಜಾರಿಲ್ಲ. ಬಟ್ ಬೇರೆಯವ್ರನ್ನ ಹೆಸರನ್ನ ನನ್ನ ವ್ಲಾಗಲ್ಲಿ ಅಥವಾ ಬೇರೆ ಒಂದು ಯೂಟ್ಯೂಬರ್ನ ಇನ್ಫ್ಲುಯೆನ್ಸರ್ಸ್ನ ಹೆಸ್ರನ್ನ ಯೂಸ್ ಮಾಡಿಕೊಂಡು ನನ್ನ ಕಮೆಂಟಲ್ಲಿ ಇನ್ಬಾಕ್ಸಲ್ಲಿ ಬಂದು ದಯವಿಟ್ಟು ಕಮೆಂಟ್ ಮಾಡಬೇಡಿ. ಈಗ ಅವ್ರು ನೋಡಿದ್ರೆ ಅದು ಅವ್ರಿಗೂ ಟ್ರಿಗರ್ ಆಗ್ಬೋದು. ಸೊ ಅಷ್ಟೇ ನಾನು ಕೇಳ್ಕೊಳ್ಳೋದು. ನನಗೆ ಕಾಂಟ್ರವರ್ಸಿನ ಮೈ ಮೇಲೆ ಹೇಳ್ಕೊಳ್ಳೋಕ್ಕೆ ನಂಗೆ ನಿಜಕ್ಕೂ ಇಷ್ಟ ಇಲ್ಲ. ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನಂದೇನಾದರೂ ಇದ್ದರೆ ದಯವಿಟ್ಟು ಕೇಳಿ ಕಮೆಂಟ್ ಮಾಡಿ. ನಾನು ಇಮಿಡಿಯೇಟಾಗಿ ನಿಮಗೆ ರಿಪ್ಲೈ ಮಾಡಿದ್ದೀನಿ, ಮಾಡ್ತೀನಿ ಕೂಡ. ಸೊ thank you. ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Thank you.
Satish ಹೋಗುವಾಗ ಎರಡು ಎಳ್ನೀರು ತೊಗೊಂಬಂದು ಕೊಟ್ಬಿಟ್ಟು ಹೋಗಿ ಅಂತ ಅಂದೆ. ಅವರು ಒಂದು ಲಾರಿ ತುಂಬ ಎಷ್ಟು ಬೇಕೋ ಕೊಚ್ಚಿಸ್ಕೊಂಡು ಕುಡಿ ಅಂತ ಮನೆ ಬಾಗಿಲಿಗೆ ಪಾಪ ಕಳಿಸ್ಬಿಟ್ಟಿದ್ದಾರೆ ಅಯ್ಯಪ್ಪನ.
ಇವಾಗ ಜಸ್ಟ್ ನಾವು ತಿಂಡಿ ತಿಂತಾಯಿದ್ದೀನಿ ನೋಡಿ. 10:15 ಆಯಿತು. ಮಾಡಿದಾಗ ಎಷ್ಟೊತ್ತು ಟೈಮು. ಸೊ ರಾತ್ರಿ ಬಿಗ್ ಬಾಸ್ ನೋಡೋಕ್ಕಾಗಲಿಲ್ಲ. ಈಗ ಬಿಗ್ ಬಾಸ್ ಹಾಕ್ಕೊಂಡು ತಿಂಡಿ ತಿಂದು ಮುಗಿಸ್ಬೇಕು.
ತಿಂಡಿ ತಿಂದಾಮೇಲೆ ಬಿಗ್ ಬಾಸ್ ನೋಡ್ತಾ ಇದ್ದೆ. ಕೆಳಗಡೆ ಏನಪ್ಪ ಸೌಂಡ್ ಆಗ್ತಾ ಇದೆ ಅಂತ ಕೆಳಗಡೆ ಬಂದೆ. ಆಲ್ ಆಫ್ ಅ ಸಡನ್ ಇವ್ರು ಅಡುಗೆ ಸಂಘದ ಮೀಟಿಂಗ್ ಇದೆ ಅಂತ ಹೋದವರು ಕೆಳಗಡೆ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇದ್ಯಾಕೆ ಇವ್ರು ಹೇಳಿದ್ದೇನು, ಇವ್ರು ಮಾಡ್ತಾ ಇರೋದೇನು? ಯಾವುದೋ ಸಡನ್ನಾಗಿ ಆರ್ಡ್ರ್ ಬಂತಂತೆ, ಕಾಲ್ ಮಾಡಿದ್ರಂತೆ, ಅದಕ್ಕೆ ಬಂದಿದ್ದಾರೆ.
ಏನು ಅನ್ಬಿಟ್ಟೋದೆ ನೀನು? ಆ ನೀನು ಏನು ಅನ್ಬಿಟ್ಟೋದೆ ನಿಂಗೆ ನೆನಪಿಲ್ಲ. ಅಯ್ಯೋ, ಏನು ಸಡನ್ನಾಗಿ ಬತ್ತೋ? ಏನ ಏನ
ಅಲ್ಲಿ ಹಳೆ ರಾಗಿ ಕಾಯಿ ತುರಿಯ ಕೊಟ್ಟ.
ಯಾವ ರಾಗಿ ರೊಟ್ಟಿನೋ?
ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಸೊ ಅವರು ಕೆಲಸದವರು ಚಿನ್ನಣ್ಣ ಅಂತ ಮುನ್ಸಿಪಾಲ್ಟಿಯವರು ನಾಳೆ ಬೆಳಗ್ಗೆ ಬೇಕು ಅಂತ ಹೇಳಿ, ಬಟ್ ಇವಾಗಲೇ ಬಂದಿದ್ದಾರೆ. ಇವಾಗಲೇ ಮಾಡಿಕೊಟ್ಬಿಡಿ, ನಾವು ಇವಾಗಲೇ ಹೊರಟ್ಬಿಡ್ತೀವಿ ಅಂತ. ಸೊ ನಮ್ಮ ಹುಡುಗ ಸತೀಶ್ ಎಲ್ಲ ಕೂಡ ರೆಡಿ ಮಾಡಿ ಪಾಪ ಅವ್ರಿಗೆ ಕೊಡ್ತಾ ಇದ್ದಾರೆ. ಸಿಹಿ ಪೊಂಗಲ್, ಅದಕ್ಕೆ ಒಂದು ಹುಳಿ ಗೊಜ್ಜು, ಒಂದು ಮೊಸರನ್ನ, ಮತ್ತು ಒಂದು ಪಕೋಡ, ಇಷ್ಟನ್ನು ಫ್ರೀ ಆಫ್ ಕಾಸ್ಟಲ್ಲಿ ನಾವು ಮಾಡಿಕೊಡ್ತಾ ಇರೋದು. ಯಾಕಂದರೆ ನಾವು ದುಡ್ಡು ಕೊಡ್ತೀವಿ ಅವ್ರಿಗೆ ಪರ್ ಮಂತ್ಗೆ
1000 rupees pay ಮಾಡ್ತೀನಿ ನಾನು ನಮ್ಮನೆ ಕಸ ತೊಗೊಂಡೋಗೋಕ್ಕೆ. ಅವರು ಬಾಯಿ ಬಿಟ್ಟು ನಮಗೆ ಒಂದು ಟೈಮಿಂಗ್ಗೆ ಊಟ ಅಥವಾ ಏನಾದರೂ ಕೊಡಿ ಸ್ಪಾನ್ಸರ್ ಅಂತ ಕೇಳಿದಾಗ ನಮ್ಮ ಕೈಲಾಗಿದ್ದು ನಾವು ಸೇವೆ ಮಾಡೋಕ್ಕೆ ನಾವು ಯಾವಾಗಲೂ ಸಿದ್ಧ. ಅದಕ್ಕಂತೂ ನಾವು ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಅವರು ತುಂಬ thanks madam, ತಿಂಡಿ ಮಾಡಿಕೊಟ್ಟಿದ್ದಕ್ಕೆ. ಕೇಳಿದ ತಕ್ಷಣ ಇಲ್ಲ ಅಂತ ಅಂದೇರ ಇಷ್ಟು ಖುಷಿ ಖುಷಿಯಿಂದ ಮಾಡಿಕೊಟ್ರಲ್ಲ, thank you madam ಅಂತ. ಅವ್ರಿಗಂತೂ ಕಾಲ್ ಮೇಲೆ ಕಾಲು. ನಾವು ಮಾಡೋ ಕೆಲಸನ ಭಗವಂತ ಮೆಚ್ಕೊಂಡ್ರೆ ಸಾಕು, ಜನ ಮೆಚ್ಚಂಥದ್ದೇನು ಬೇಕಾಗಿಲ್ಲ. ಜನ ಮೆಚ್ಚಿಸೋಕ್ಕೂ ಆಗಲ್ಲ ಜನನ್ನ. ಸೊ ಮೇಲಿರೋ ಭಗವಂತ ಮೆಚ್ಕೊಂಡು ನಮಗೆ ಹರಸಿ ಹಾರೈಸಿದ್ರೆ ಅದೇ ಸಾಕು. ಸೊ ಹೋಗುವಾಗ ಅವರು "Bye madam, thank you madam" ಅಂತ ಹೇಳಿದ್ದು ನಂಗೆ ನಿಜಕ್ಕೂ ಖುಷಿ ಆಯಿತು, ಬಾಟಮ್ ಆಫ್ my heart. ಇಂಥವ್ರಿಗೆ ನಾವು ಕೈಲಾದಂಥ ಸೇವೆ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದಾಗತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮೇಲೆ ಬರೋಷ್ಟರಲ್ಲಿ 12:30. ಸೊ ಉಪ್ಸಾರು ಮಾಡೋಣ ಮಧ್ಯಾಹ್ನ ಊಟಕ್ಕೆ ಅಂತ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಸೀಸನ್, ಹಸಿ ತೊಗರಿಕಾಯಿ ಎಲ್ಲ ಎಡ್ಕೊಂಡು ಉಪ್ಸಾರು ಮಾಡೋಣ, ಹಾಲು ಸಾರು ಉಪ್ಸಾರು ಅಂತ. ಇದಕ್ಕೆ ಬೀನ್ಸ್ ಒಂದು ಹಾಕಿದ್ದೀನಿ, ಟೊಮೆಟೊ ಒಂದು ಹಾಕಿದ್ದೀನಿ ಅಷ್ಟೇ. ತುಪ್ಪದಲ್ಲಿ ಬೆಳ್ಳುಳ್ಳಿ ಕೊಟ್ಟು ಒಗ್ಗರಣೆ ಮಾಡಿ ಹಸಿರು ಮೆಣಸಿನ್ಕಾಯಿ ಖಾರ ಮಾಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಖಾರ ಮಾಡಿಲ್ಲ. ಹಸಿರು ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ಕು, ಬಟ್ ಹಸಿ ಕಾಳಿಗೆ, ಹಸಿ ತೊಗರಿಕಾಯಿ, ಹಸಿ ಅವರೆಕಾಯಿಗೆ ಹಸಿರು ಮೆಣಸಿನ್ಕಾಯಿ ಖಾರನೇ ಸೂಪರಾಗಿರುತ್ತೆ. ಇದು ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ, ಹಸಿರು ಮೆಣಸಿನ್ಕಾಯಿ ಖಾರ ಹೇಗೆ ಮಾಡೋದು. ಉಪ್ಸಾರು ಗೊಡ್ಡು ಖಾರ ಥರ ಒಣಮೆಣ್ಸಿನ್ಕಾಯಿ ಹಾಕೋ ಬದಲು ಹಸಿರು ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ಕೊಳ್ಳೋದು. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಕಾಯಿ ಹಾಕಿ ರುಬ್ಬೋದು. ಈ ಉಪ್ಸಾರಿಗೆ ಸ್ವಲ್ಪ ಹಾಲು ಹಾಕಿ ಮಾಡಿದ್ದೀನಿ. ರೈಸು ಕೂಡ ಆಯಿತು, ಮುದ್ದೆ ಒಂದು ಮಾಡಬೇಕು. ಸತೀಶ್ ಬರಲಿ ಅಂತ ಕಾಯ್ತಾ ಇದ್ದೀನಿ, ಅವರಿನ್ನ ಬಂದಿಲ್ಲ. ಸೊ ಈ ಹಸಿ ಹಸಿ ತೊಗರಿಕಾಯಿ ಉಪ್ಸಾರು ಮತ್ತು ಖಾರ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ಮತ್ತೊಂದ್ಸಲಿ ಅಡುಗೆ ಮನೆ ಕ್ಲೀನಿಂಗ್. ಸೊ ಅಲ್ಲಿಂದಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಉಪ್ಸಾರು ಮಾತ್ರ ಗಮ್ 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 ಅಂತಾಯಿತ್ತು, ಇಡೀ ಮನೆ ಫುಲ್ ಗಮ್ ಗಮ್ ಅಂತಾಯಿತ್ತು. ತುಪ್ಪದಲ್ಲಿ ಬೆಳ್ಳುಳ್ಳಿ ಕೊಟ್ಟು ಒಗ್ಗರಣೆ ಹಾಕಿರೋಂಥದ್ದು. ಸೊ ಇನ್ನು ಬೇಜಾನ್ ಕೆಲಸಗಳಿದ್ದು ನನಗೆ. ಏನಪ್ಪ ಅಂತಂದರೆ, ಆ್ಯಸ್ ಯೂಶುವಲ್ ಯೂನಿಫಾರ್ಮ್ಸ್ ಐರನ್ ಮಾಡಬೇಕು, ಬಟ್ಟೆಗಳು ಎತ್ಕೊಬರ್ಬೇಕು. ಆ ಬಟ್ಟೆಗಳೆಲ್ಲ ನನ್ನ ರಾರಾ ರಾರಾ ಅಂತ ಕರೀತಾ ಇತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಹೇಗಿತ್ತು? ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. Thank you, bye.